2024ರ ಐಪಿಎಲ್ ಆವೃತ್ತಿಯಲ್ಲಿ ಬಹಳ ಕುತೂಹಲ ಮೂಡಿಸಿದ್ದ ಆರ್ಸಿಬಿ ಚೆನ್ನೈ ಸೂಪರ್ ಕಿಂಗ್ಸ್ ಪಂದ್ಯದಲ್ಲಿ ಬೆಂಗಳೂರು ತಂಡ ಗೆಲುವಿನ ನಗೆ ಬೀರಿದೆ. ಶನಿವಾರ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಾವಿರಾರು ಅಭಿಮಾನಿಗಳು ಈ ಗೆಲುವಿನ ಸಂಭ್ರಮ ಆಚರಿಸಿದರು. ಕೇವಲ ಅಭಿಮಾನಿಗಳು ಮಾತ್ರ ಅಲ್ಲ, ತಂಡದ ಆಟಗಾರರು ಕೂಡ ಅಭೂತಪೂರ್ವ ಗೆಲುವನ್ನ ಹುಚ್ಚೆದ್ದು ಕುಣಿದು ಆಚರಿಸಿದ್ದಾರೆ. ತಂಡದ ಹಿರಿಯ ಆಟಗಾರರಾದ Dinesh Karthik ಡ್ರೆಸ್ಸಿಂಗ್ ರೂಂನಲ್ಲಿ ಜೆರ್ಸಿ ಬಿಚ್ಚಿ ಕುಣಿದು ಕುಪ್ಪಳಿಸಿದ್ದಾರೆ. ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ 27 ರನ್ಗಳ ಗೆಲುವು ಪಡೆದ ಆರ್ಸಿಬಿ ಮೈದಾನದಲ್ಲಿ ನೆರೆದಿದ್ದ ಅಭಿಮಾನಿಗಳಿಗೆ ಧನ್ಯವಾದ ಅರ್ಪಿಸಿ ಡ್ರೆಸ್ಸಿಂಗ್ ರೂಂಗೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಕುಣಿದು ಕುಪ್ಪಳಿಸಿದ್ದಾರೆ. Dinesh Karthik ಬಟ್ಟೆ ಬಿಚ್ಚಿ ಕುಣಿದಾಡಿದ್ದಾರೆ. ಮೊಹಮ್ಮದ್ Siraj ಕಾರ್ತಿಕ್ ಅವರನ್ನ ಎತ್ಕೊಂಡು ಚೀರಾಡಿ ಸಂಭ್ರಮಿಸಿದ್ದಾರೆ. ಸದ್ಯಕ್ಕೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಡ್ರೆಸ್ಸಿಂಗ್ ರೂಮ್ನಲ್ಲಿ ಮಾತನಾಡಿರೋ Dinesh Karthik ಪಂದ್ಯದ ಪ್ರಮುಖ ಟರ್ನಿಂಗ್ ಪಾಯಿಂಟ್ ಬಗ್ಗೆ ಹಂಚಿಕೊಂಡ್ರು. MS Dhoni ಹೊಡೆದ 110 ಮೀಟರ್ ಸಿಕ್ಸರ್ ಪಂದ್ಯದ ಅತ್ಯುತ್ತಮ ಟರ್ನಿಂಗ್ ಪಾಯಿಂಟ್ ಆಯಿತು. ಯಾಕಂದ್ರೆ ನಮಗೆ ಅದರಿಂದಾನೇ ಹೊಸ ಬಾಲ್ ಸಿಕ್ಕಿದ್ದು, ನಂತರದ ಎಸೆತದಲ್ಲಿ ಧೋನಿ ಔಟ್ ಆದ್ರು ಅಂತ ಹೇಳಿದ್ದಾರೆ. ಹಾಗೆ ನಾವು ಅಸಾಧ್ಯವಾದನ್ನ ಸಾಧಿಸೋದಕ್ಕೆ ಹಿಡಿತ ಇಟ್ಕೊಂಡಿದ್ದೀವಿ, ಅದಕ್ಕಾಗಿ ಜನರು ನಮ್ಮನ್ನ ದಶಕಗಳಿಂದ ನೆನಪಿಸ್ಕೊಳ್ತಿದ್ದಾರೆ. ತಂಡದ ಪ್ರದರ್ಶನವನ್ನ ವಾವ್ ಅಂತ ಹೇಳ್ತಾರೆ. ಅದಕ್ಕಾಗಿ ಆರ್ಸಿಬಿ ಇತರರಿಗಿಂತ ವಿಶೇಷ ತಂಡವಾಗಿದೆ. ಅಷ್ಟೇ ಅಲ್ಲ, ನಮ್ಮ ತಂಡ ಇತರೆ ತಂಡಗಳಿಗೂ ಸ್ಫೂರ್ತಿಯಾಗಿದೆ. 8 ಪಂದ್ಯಗಳಲ್ಲಿ 7ರಲ್ಲಿ ಸೋತ್ರು ಪ್ಲೇ ಆಫ್ಗೆ ಎಂಟ್ರಿ ಕೊಡಬಹುದು ಅನ್ನೋದನ್ನ ನಾವು ತೋರಿಸ್ಕೊಟ್ಟಿದ್ದೀವಿ ಅಂತ ತಂಡದ ಪ್ರದರ್ಶನದ ಬಗ್ಗೆ ಕೂಡ ಮಾತನಾಡಿದ್ರು. ಹಾಗೇನೆ RCB ಡ್ರೆಸ್ಸಿಂಗ್ ರೂಮ್ನಲ್ಲಿ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತು, ಆಟಗಾರರ ಸೆಲೆಬ್ರೇಷನ್ ಮೋಡ್, ಜೋಶ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಇರೋ ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು, ಇದನ್ನ ನೋಡಿದ ಆರ್ಸಿಬಿ ಅಭಿಮಾನಿಗಳ ಖುಷಿ ಕೂಡ ದುಪ್ಪಟ್ಟಾಗಿದೆ.